ಹೇಗಿದೆ ಜರ್ನಿ?
ಇದು ದೋಣಿ ಸಾಗಲಿ ಮುಂದೆ ಹೋಗಲಿ, ಅದು ಎಲ್ಲಿ ತನಕ ಕರ್ಕೊಂಡು ಹೋಗುತ್ತೋ ಅಲ್ಲಿ ತನಕ ಹೋಗ್ತಾನೆ ಇರಬೇಕು.
ಹೋಗಲಿ, ದೂರ ತೀರವ ಸೇರಲಿ, ದಡ ಸೇರ್ಬೇಕಷ್ಟೇ.
ಅಷ್ಟೇ.
ಎಲ್ಲಾದ್ರೂ ಒಳ್ಳೆ ದಡ ಮುಟ್ಟೋದು.
ಹೌದು,
ಸೊ ಆಲ್ರೆಡಿ ನೀವು ದಡ ಸೇರ್ತಾ ಇರ್ತೀರಿ, ಮತ್ತೆ ನೀರಿಗೆ ಇಳಿತಿರ್ತೀರಿ, ಮತ್ತೆ ಹೋಗ್ತಾ ಇರ್ತೀರಿ.
ಈ ಬ್ಯಾಂಕ್ ಬ್ಯಾಲೆನ್ಸ್ ಇದ್ದಂಗೆ.
<laughs> ಬ್ಯಾಲೆನ್ಸ್ ಹಾಗೆ ಅಲ್ವಾ?
ಹೌದು ಹೌದು ಹೌದು.
ಲೈಫು ಕೂಡ ಹಾಗೆ ಅಂತೀರಾ?
ನೋವು ನಲಿವು ಬ್ಯಾಂಕ್ ಬ್ಯಾಲೆನ್ಸು ಹಿಂಗೆ ಹಿಂಗಾದಾಗ ಹಿಂಗಾಗುತ್ತೋ ಅದೇ ಥರ ನೋವು ನಲಿವು ಅನ್ನೋದು ಜೀವನದಲ್ಲಿ ಇದ್ದೇ ಇರುತ್ತೆ.
ಕರೆಕ್ಟ್. ಹಾಗಾಗಿ ಬ್ಯಾಲೆನ್ಸನ್ನು ಚೆನ್ನಾಗಿ ಕಾಪಾಡ್ಕೋಬೇಕು, ಹಾಗೆ ಲೈಫ್ನು ಚೆನ್ನಾಗಿ ಕಾಪಾಡ್ಕೋಬೇಕು ಅನ್ನೋ ಅರ್ಥ.
ಹೌದು, ಬರೀ ಗಾಡಿ ಬ್ಯಾಲೆನ್ಸ್ ಅಲ್ಲ, ಜೀವನದ ಬ್ಯಾಲೆನ್ಸು ಕೂಡ ಇರಬೇಕು.
ಹಾಂ, ಓಕೆ. ಎಸ್ ವಿಶ್ವ ಅವರೇ, ವಿಶ್ವ ಅವರು ಮೂಲತಃ ಎಲ್ಲಿನವರು? ಅವರ ಬಾಲ್ಯ, ಶಿಕ್ಷಣ, ಆಮೇಲೆ ಅಲ್ಲಿಂದ ರಂಗಭೂಮಿ, ರಂಗಭೂಮಿಯಿಂದ ಕಿರುತೆರೆ.
ಹೌದು, ಈಗ ನಾನು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಬೆಂಗಳೂರು, ಶ್ರೀನಗರ. ಅಲ್ಲಿಂದ ಚಾಮರಾಜಪೇಟೆ ನಮ್ಮ ಅಜ್ಜಿ ಮನೆ, ಅಲ್ಲೂ ನನ್ನ ಒಡನಾಟ.
ಹ್ಞೂ.
ಅಲ್ಲಿಂದ ತ್ಯಾಗರಾಜನಗರ ನನ್ನ ತಂದೆ ತಾಯಿ ಮನೆ, ಅಲ್ಲೂ ನನ್ನ ಒಡನಾಟ. ಅಲ್ಲಿಂದ ಪದ್ಮನಾಭ ನಗರ, ಅಲ್ಲಿ ನನ್ನ ಅತ್ತೆ ಮನೆ, ಅಲ್ಲಿನ ಒಂದು ವಾತಾವರಣದ ಒಂದು ನನ್ನ ಬಾಲ್ಯದ ಆಟಗಳು.
ಓಕೆ. ಹ್ಞೂ
ನನ್ನ ತಂದೆಯವರ ಮೂಲ ಬಂದು ಕುಣಿಗಲ್ಲು, ಅಮೃತೂರು ಹತ್ರ.
ಹ್ಞೂ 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 ಹ್ಞೂ
ನಮ್ಮ ತಾಯಿಯವರು ಬಂದು ಮಾಗಡಿ ಹತ್ರ, ಅವ್ರದ್ದು ಬಂಡಳ್ಳಿ ಅಂತ ಬರುತ್ತೆ ಅಲ್ಲಿ.
ಹ್ಞೂ. ಓಕೆ.
ಸೊ ನಾನು ಮೂಲತಃ ಒಬ್ಬ ತುಮಕೂರಿನವನು ಅಂತ ಹೇಳ್ಕೊಳ್ಳೋಕೆ ಹೆಮ್ಮೆ ಆಗುತ್ತೆ.
ಹ್ಞೂ
ಯಾಕಂದರೆ ನಮ್ಮ ತಂದೆಯ ಊರು, ಅಲ್ಲಿ ನನಗೆ ಹೆಮ್ಮೆ, ಗರ್ವ.
ಹ್ಞೂ.
ಬೆಂಗಳೂರು ನನಗೆ ಎಲ್ಲ ರೀತಿಯ ಕೆಲಸಗಳು ಕೊಟ್ಟಿದೆ, ಊಟ ಕೊಟ್ಟಿದೆ, ಬದುಕು ಕೊಟ್ಟಿದೆ.
ಬದುಕನ್ನು ಕಟ್ಕೊಟ್ಟಿದ್ವಿ
ಸೊ ನನ್ನ ಬೆಂಗಳೂರು ಕೂಡ ನನಗೆ ಹೆಚ್ಚು ಪ್ರೀತಿ ನನಗೆ. ಸೊ ನಾನು ಮೂಲತಃ ಎರಡು ಕಡೆ ಅಂತ ಹೇಳ್ಬೋದು.
ಎಲ್ಲ ಕಡೆ. ಈಗ ಎಲ್ಲ ಕಡೆ ಸಲುವು ಅವರು, ಇಡೀ ರಾಜ್ಯಕ್ಕೆ ಸಲುವು.
ಎಲ್ಲ ಕಡೆ
ಓಕೆ. ಓದಿದ್ದೆಲ್ಲ?
ಓದಿದ್ದೆಲ್ಲ ಸಖತ್ ಓದಿಗಳು. ಈಗ ನಂದು ಜಯನಗರ ಸ್ಕೂಲ್, ಇದು ಹೋಲಿ ಸೆಂಟಲ್ಲಿ ಓದಿದೆ ಫಸ್ಟ್ ಒಂದು.
ಹ್ಞೂ. ಓಕೆ.
ಅಲ್ಲಿ ಮದರ್ ತೆರೆಸಾ ಅಂತ ಒಂದಿತ್ತು ತ್ಯಾಗರಾಜನಗರ.
ಹೌದು. ಹ್ಞೂ
ಅಲ್ಲಿಂದ ಶಿಫ್ಟು ಜಯನಗರ ಹೋಲಿ ಸೆಂಟ್.
ಹ್ಞೂ
ಅಲ್ಲಿಂದ ತಿರ್ಗಾ ನಾನು ಇಲ್ಲಿ ಸೀತಾ ಸರ್ಕಲ್ಲು, ಅಲ್ಲಿ ಹೋಲಿ ಸೆಂಟಿಗೆ ಬಂದೆ.
ಹ್ಞೂ ಹ್ಞೂ
ಅಲ್ಲಿಂದ ತಿರ್ಗಾ ಕೇಂಬ್ರಿಡ್ಜ್ ಸ್ಕೂಲಿಗೆ ಬಂದೆ. ಕೇಂಬ್ರಿಡ್ಜ್ ಸ್ಕೂಲಿಂದ ಚಾಮರಾಜಪೇಟೆ ಬೀರೇಶ್ವರ ಸ್ಕೂಲಿಗೆ ಬಂದು ಎಂಡ್ ಮಾಡಿದೆ.
ಹ್ಞೂ ಹ್ಞೂ
ಎಂಡ್ ಮಾಡಿ ಕಳೆದ 2 ವರ್ಷದ ಹಿಂದೆ ಅಲ್ಲಿ ಹೋಗಿ ಒಂದು ಸತಿ ನೋಡೋಣ ಹೆಂಗಿರುತ್ತೆ ಸ್ಕೂಲು ಅಂತ ಹೋದೆ, ಆ ಸ್ಕೂಲೇ ಇಲ್ಲ. ಅದೊಂದು ಭಾಳ ನೋವಾಗುತ್ತೆ.
ಹ್ಞೂ. ಈಗಲೂ ಕೆಳಗೆ ಬಿಟ್ಟು ಬೇರೆ ಏನೋ ಮಾಡಿದ್ದಾರೆ.
ಹಾಂ, ಚಾಮರಾಜಪೇಟೆ ಕೆಳಗೆ ಅದೊಂದು ಫೀಲ್ ಆಗುತ್ತೆ. ಈ ಇಷ್ಟು ಸ್ಕೂಲ್ಗಳು ಯಾಕೆ ಚೇಂಜಸ್ಸು ಅಂತಂದರೆ, ಇನ್ನು ಎಷ್ಟು ಚೆನ್ನಾಗಿ ಓದ್ತಿದ್ವು ಅನ್ನೋದು ಗೊತ್ತಾಗುತ್ತೆ ನಿಮಗೆ.
ಹ್ಞೂ ಹ್ಞೂ. <laughs> ಅವಾಗಲೇ ತರಲೇ ನೀವು.
ಶುದ್ಧ ತಲಹರಟೆ ನಾನು ಆವಾಗಲೇ.
ಹಾಂ ಹಾಂ. TC ಕೊಟ್ಟು ಕಳಿಸ್ರು ಅಲ್ಲಿಗೆ, ಆ ಬ್ರಾಂಚಿಗೆ ಅಂತ.
ಹೌದೌದೌದು, ಇದು ಹೋಲಿ ಸೆಂಟಿಂದ ಈ ಹೋಲಿ ಸೆಂಟಿಗೆ, ಈ ಹೋಲಿ ಸೆಂಟಿಂದ ಈ ಕೇಂಬ್ರಿಡ್ಜ್ಗೆ.
ಹ್ಞೂ. ಅಲ್ಲೇ.
ಕೇಂಬ್ರಿಡ್ಜಲ್ಲಿ ಏನಾಗೋಯ್ತು ಅಂದರೆ, ನನಗೆ ಅವಾಗಲಿಂದನೂ ಈ ಸಿನಿಮಾ ಹುಚ್ಚು.
ಹ್ಞೂ. ಓಕೆ.
ಈ ನನ್ನ ಕ್ಲಾಸ್, ನಾನೊಬ್ಬ ಹಾಳಾಗೋಗ್ಲಿ ಪರವಾಗಿಲ್ಲ, ಕ್ಲಾಸ್ ರೂಮ್ನಲ್ಲಿ ನನ್ನ ಸ್ನೇಹಿತರನ್ನೆಲ್ಲ ಕರ್ಕೊಂಡು ಒಂದು
ಹ್ಞೂ
ಏನು ಬೆಳಗ್ಗೆ ಪ್ರೇಯರ್ ಮುಗಿಸ್ಕೊಂಡು ಹಿಂಗೆ ಬರ್ತೀವಲ್ಲ, ಒಳಗಡೆ ಹೋಗ್ತೀವಲ್ಲ, ಹಾಗೆ ಪಕ್ಕಕ್ಕೆ ಹೋಗಿ ಕಾಂಪೌಂಡ್ ಹರ್ಬಿಟ್ಟು ಹೊರಟ್ಬಿಡ್ತಿದ್ವಿ.
ಹ್ಞೂ ಹ್ಞೂ ಹ್ಞೂ
ಹೊರಟ್ರೆ ಇಲ್ಲಿ ಶ್ರೀನಗರ ರಾಜಲಕ್ಷ್ಮಿ ಟೆಂಟು, ಅಲ್ಲಿ ಹೋಗಿ ಪಿಕ್ಚರು ನೋಡೋದು.
ಓಕೆ, ನೋಡೋದು. ಹ್ಞೂ ಹ್ಞೂ
ತಿರುಗಿ ಸಾಯಂಕಾಲ ಫ್ರೆಂಡ್ಸ್ ಹತ್ರ ಬ್ಯಾಗಿಸ್ಕೊಂಡು ಮನೆಗೆ ಹೋಗೋದು.
ಓಹೋ, ಸಖತ್ ಶಿಸ್ತು ಕೆಲಸ.
ಓಕೆ, ಇದು ಶಿಸ್ತು ಕೆಲಸ ಇದು. ಹಾಂ, ಅದಕ್ಕೆಲ್ಲ ದುಡ್ಡೆಲ್ಲಿ ಹೋಗ್ತಿತ್ತು, ಎಲ್ಲಿ ಬರ್ತಿತ್ತು ಅಂತಂದರೆ ನಮ್ಮ ನಮ್ಮ ದೇವ್ರ ಮನೆ ಹುಂಡಿಗಳು.
ಹ್ಞೂ <laughs> ಓಕೆ.
ಸೊ ಅದೆಲ್ಲ ಇನ್ವೆಸ್ಟ್ಮೆಂಟು ಥಿಯೇಟ್ರಿಗೆ ಹಾಕಿರೋದು.
ಓ, tent.
ಇದು tent theatre, Uma theatre, Nanda theatre, Nalanda theatre, Shanti theatre, Puttanna theatre, Swagat theatre, ಆಯಿತಾ.
ಹಾಂ ಹಾಂ okay. ಓಹೋ ಹೋ, ಹಾಂ ಹಾಂ
ಈ ಕಡೆ ಬಂದರೆ ಮೆಜೆಸ್ಟಿಕ್ ಕಡೆ ಮೆಜೆಸ್ಟಿಕ್ಕು, ಕಪಾಲಿ, ಸಂತೋಷು, ಕೆಂಪೇಗೌಡ, ಸಾಗರು, ಎಲ್ಲ ಉಂಡಿ ಹಣನೂ ಅಲ್ಲಲ್ಲೇ ಇದೆ.
ಎಲ್ಲ ಹುಂಡಿ ಹಣ ಅಲ್ಲೋಯ್ತು.
ಸೊ ಇನ್ವೆಸ್ಟ್ ಮಾಡಿ ಬಂದವನ್ರಿ ನಾನು ಇಂಡಸ್ಟ್ರಿಗೆ,
<laughs> ಸುಮ್ಮನೆ ಬಂದಿಲ್ಲ. <laughs> ಸೂಪರ್. ಹೌದು, ಎಲ್ಲರೂ ಆ ರೀತಿಯ ಹುಚ್ಚು ಇರಲ್ಲ, ಆದರೆ ನೀವು ಹುಂಡಿ ಹಣನೇ ಎತ್ತೋದಿದೆಯಲ್ಲ, ಎಲ್ಲೋ ಕಡೆ ಅಪ್ಪಂದು ದುಡ್ಡು ಎತ್ತಿರೋದು ನಾವು ಕೇಳಿದ್ದೀವಿ, ಅಲ್ಲೆಲ್ಲ ಅಮ್ಮನ ತಸ್ಕೊಂಡು ಅಪ್ಪಂದು ಬಿಟ್ಟಿಲ್ಲ.
ಅಲ್ವೇ? ಹಾಂ, ಅಲ್ಲ, ಅಪ್ಪಂದು ಬಿಟ್ಟಿಲ್ಲ ಬಿಡಿ, ಅಪ್ಪಂದು ಬಿಟ್ಟಿಲ್ಲ, ದೇವ್ರದ್ದು ಬಿಟ್ಟಿಲ್ಲ, ಅಮ್ಮಂದು ಬಿಟ್ಟಿಲ್ಲ, ಎಲ್ಲ ಕಡೆನೂ ದೇಪ್ ಬಿಟ್ಟಿದ್ದೀವಿ.
ಹ್ಞೂ ಓಕೆ. ಆದರೆ ಕಲಾ ಸರಸ್ವತಿ ನಿಮ್ಮನ್ನು ಕೈ ಬಿಡಲಿಲ್ಲ ಅಲ್ವಾ?
ಎಸ್, ಅದೊಂಥರ ಲೈಬ್ರರಿ ಅಂತ ಅನಿಸುತ್ತೆ ನನಗೆ, ಯಾವುದು ಥಿಯೇಟ್ರುಗಳೆಲ್ಲ.
ಓಕೆ. ಹಾಂ ಹಾಂ
ಇವಾಗ ನಾನು ಅಲ್ಲೆಲ್ಲ ಹೋಗದೇ ಇದ್ದಿದ್ದರೆ ನಾನು ಎಷ್ಟೋ ವಿಷಯಗಳನ್ನ ಕಲಿಯೋಕ್ಕಾಗ್ತಿರ್ಲಿಲ್ಲ.
ಹ್ಞೂ ಕರೆಕ್ಟ್.
ಈಗ ರಾಜ್ಕುಮಾರ್ ಅವರ ಎಷ್ಟೋ ಸಿನಿಮಾಗಳು ನೋಡ್ತಿದ್ದೆ, ವಿಷ್ಣುವರ್ಧನ್ ಸರ್ ಅವ್ರದ್ದು, ಅಂಬರೀಷ್ ಅವ್ರದ್ದು, ಶಂಕರ್ನಾಗ್ ಅವ್ರದ್ದು, I mean not only Kannada, Tamil, Telugu, ಅವಾಗಲೇ ಎಲ್ಲ ಭಾಷೆ ಸಿನಿಮಾ ನೋಡ್ತಿದ್ದೆ ನಾನು.
ಹ್ಞೂ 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 ಹ್ಞೂ
ಸೊ ಎಲ್ಲವೂ ನೋಡಿದಾಗ ನನಗೆ ತಿರ್ಗಾ ಮನೆಗೆ ಬಂದು ನಾನು ಬಾತ್ರೂಮ್ಗೆ ಹೋದರೆ, ಸ್ನಾನಕ್ಕೆ ಹೋದರೆ 1 ಅವರ್ ಆಗೋದು.
ಹ್ಞೂ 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 ಗಲಾಟೆ.
ಮನೆಯವರೆಲ್ಲ ಗಲಾಟೆ, ಯಾಕೆ ಅಂತಂದರೆ ಕನ್ನಡಿ ಮುಂದೆ ಆ್ಯಕ್ಟ್ ಮಾಡ್ತಾ ಇರೋದು.
ಓಕೆ.
ಆ ವಯಸ್ಸಿನಲ್ಲೇ ನನಗೆ ಅದೊಂದು ಖಾಯಿಲೆ.
ಬಾತ್ರೂಮ್ ಸಿಂಗರ್ ಕೇಳಿದ್ದೀನಿ, ಬಾತ್ರೂಮ್ ಆಕ್ಟರ್ ಕೇಳಿರಲಿಲ್ಲ.
ಹಾಂ, <laughs> ಇವತ್ತಿಂದ ಅದೊಂದು ಹಾಕೊಂಬಿಡಿ. ಇಲ್ಲ, ತುಂಬ ಜನ ಇರ್ತಾರೆ, ತುಂಬ ಜನ ಇರ್ತಾರೆ, ಅದೆಲ್ಲ ಅನುಭವಿಸ್ತವ್ರಿಗೆ.
ಓಕೆ. ಕನ್ನಡಿ ಸಿಕ್ಕ ತಕ್ಷಣ ಮಾಡೋರು. ಹಾಂ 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 ಕರೆಕ್ಟ್.
ಕನ್ನಡಿ ಸಿಕ್ಕ ತಕ್ಷಣ ಮಾಡೋದು, ಆ್ಯಕ್ಟಿಂಗ್ ಮಾತ್ರ.
<laughs> ಓಕೆ.
<laughs> ಓಕೆ, ಸೊ ಅಲ್ಲಿಂದನೇ ನನಗೆ ಜಾಸ್ತಿ ಇದ್ರ ಮೇಲೆ ಆಸಕ್ತಿ,
ಹ್ಞೂ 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 ನಟನೆ ಮೇಲೆ ನಿಮ್ಮ ಮೊದಲ ನಟನೆ ಆಸಕ್ತಿ ಬಂತು, ಈಗ ಆಸೆ ಇತ್ತು, ಆಸಕ್ತಿ ಬಂತು, ಹೋಗ್ಬೇಕಂತ ಅಂದಿದ್ದು.
ನಟನೆ ಮೇಲೆ.
ನೀವು ಫಸ್ಟೇ ಅಭಿನಯ ತರಂಗಕ್ಕೆ ಹೋದ್ರಾ ಅಥವಾ ಹೇಗೆ?
ಇಲ್ಲ, ಇದಕ್ಕೆ ನನ್ನ ತಂದೆಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ.
ಯಾಕಂದರೆ ಮೂಲತಃ ಅವರು ಕೂಡ ಕಲಾವಿದರು ಮತ್ತು ಆರ್ಕೆಸ್ಟ್ರಾ ಸಿಂಗರ್ ಕೂಡ.
ಹ್ಞೂ ಓ ಹಾಂ ಹಾಂ
ನಮ್ಮ ತಂದೆಯವರು ಬಂದು ಕಲ್ಯಾಣ್ ಕುಮಾರು, ಉದಯ್ ಕುಮಾರು, ಆಮೇಲೆ ಶಿವರಾಮಣ್ಣ ಇವರೊಟ್ಟಿಗೆ ಕೆಲಸ ಮಾಡಿದವರು.
ಹ್ಞೂ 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 ಕೆಲಸ ಮಾಡೋದವರು.
ಒಂದು ಮಹಡಿ ಮನೆ ಅಂತ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರ್ತಾರೆ.
ಓ, ವೆರಿ ಗುಡ್. ಹ್ಞೂ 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 ಓ, ಎಲ್ಲ ಕಲೆ ಅನ್ನೋದು ಇದೆ.
ಅಂದರೆ ಬಹುಶಃ ಅವರು ಹೆಚ್ಚಿಗೆ ಯಾರು ಹಾಂ, ಸೊ ಅವರು ಮೈಕೋನಲ್ಲಿದ್ದರು.
ಹಾಂ.
ಮೈಕೋ ಲಲಿತಾ ಕಲಾ ಸಂಘ ಅಲ್ಲೆಲ್ಲ ಇತ್ತಲ್ಲ, ಅಲ್ಲೆಲ್ಲ ನಾಟಕಗಳೆಲ್ಲ ಮಾಡ್ತಿದ್ರು.
ಹ್ಞೂ ಹೌದು ಹೌದು.
ಕೂಡಿಟ್ಟ ಕೈ ಅದೆಲ್ಲ ಮಾಡ್ತಿದ್ರು. NS Rao ಅವರ ನಾಟಕಗಳು, ಅವರು ಬರವಣಿಗೆಯ ನಿರ್ದೇಶನದಲ್ಲಿ ಹಲವಾರು ನಾಟಕಗಳನ್ನ ಮಾಡಿದ್ದಾರೆ, ಹಲವಾರು ಹಾಡುಗಾರಿಕೆಗಳಿಗೂ ಹೋಗಿದ್ದಾರೆ.
ನಾಟಕಗಳು. ಹಾಂ.
ಅವ್ರಿಗೆಲ್ಲೋ ಒಂದು ಕಡೆ ಇವನು ಓದ್ತಾನೂ ಇಲ್ಲ, ಏನೂ ಮಾಡ್ತಿಲ್ಲ ಅಂತ ಹೇಳಿದಾಗ HG Somashekara ರಾಯರು ಶ್ರೀನಗರದಲ್ಲೇ ಇದ್ದಿದ್ದು, ನನ್ನ ದತ್ತಣ್ಣವರ ಅಣ್ಣ.
ಹ್ಞೂ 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 ದತ್ತಣ್ಣವ್ರಣ್ಣ. ಹೌದು.
ಓಕೆ, ಅವರು ಮತ್ತು ನನ್ನ ತಂದೆಯವರು ಸ್ನೇಹಿತರು.
ಹ್ಞೂ
ಅವರಿಬ್ಬರು ಒಂದು ಪರಿಚಯದಲ್ಲಿ ನನ್ನ ಮಗ ಹಿಂಗೆಲ್ಲ ಆಗ್ತಿದ್ದಾನೆ, ಏನು ಮಾಡೋದು ಗೊತ್ತಾಗ್ತಿಲ್ಲ ಸೋಮಣ್ಣ ಅಂತ ಅವ್ರು ಮಾತಾಡ್ಕೊಂಡಿದ್ದಾರೆ.
ಹ್ಞೂ
ಆವಾಗ ಏ ಸುಮ್ಮನಿರಯ್ಯ ನೀನು, ಅಲ್ಲಿ ನಾನೇ ಪ್ರಿನ್ಸಿಪಲ್ ಇದ್ದೀನಿ, ಅಭಿನಯ ತರಂಗಕ್ಕೆ ಹೋಗಿ ಕೇಳು, ನನ್ನ ಹೆಸರು ಹೇಳೋಕೆ ಕೇಳು, ಎಸ್ ಮೂರ್ತಿಯವರಿಗೆ ಅಂತೇಳಿದ್ರು.
ಹ್ಞೂ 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 ASM ಇದ್ದಾರೆ. ಹ್ಞೂ
ಹೋಗಿ ಸೇರಿಸಿದ್ರು, ಈ ಥರ ಸರ್ ಹೇಳಿ ಕಳಿಸಿದ್ದಾರೆ ಅಂತ. ಸ್ಟ್ರೈಟಾಗಿ ಅಡ್ಮಿಷನೇ ಮಾಡ್ಕೊಂಬಿಟ್ರು.
ಹ್ಞೂ ಹ್ಞೂ
ಅಡ್ಮಿಷನ್ ಮಾಡಿಕೊಂಡು 94, 94, 95 ಬ್ಯಾಚ್ ಅದು.
ಹ್ಞೂ ಹ್ಞೂ
ಸೊ ಅಲ್ಲಿಂದ ನನಗೆ ತಾಲೀಮು ನಾಟಕ ಅದು ಬಂದು ಸ್ಕೂಲ್ ಅದು.
ಓಕೆ.
ಇವಾಗೇನು ರಂಗಾಯಣ ಇದೆ, ನೀನಾಸಂ ಇದೆ, ಅದೇ ಥರ ಅಭಿನಯ ತರಂಗ.
ಒಂದು ಶಾಲೆ, ನಟನೆ ಶಾಲೆ.
ಹಾಂ, ಶಾಲೆ ಅದು, ಹಾಂ, ನಟನಾ ಶಾಲೆ.
ಹ್ಞೂ
ಸೊ ಆಫ್ಟರ್ ನನ್ನ ಈ 10th ನಟನಾ ಶಾಲೆಗೆ ಸೇರಿಕೊಂಡು ಅಲ್ಲಿ ಮೇಕಪ್ ಆಗಿರಲಿ, ಲೈಟಿಂಗ್ಸ್ ಆಗಿರಲಿ, ಕಾಸ್ಟ್ಯೂಮ್ಸ್ ಆಗಿರಲಿ, ಪೋಸ್ಟರ್ ಡಿಸೈನ್ಸ್ ಆಗಿರಲಿ, ಆ್ಯಕ್ಟಿಂಗು, ಡೈರೆಕ್ಷನ್ನು, ಆರ್ಟು ಸಂಬಂಧಪಟ್ಟಿದ್ದೆಲ್ಲ ಕೇಂದ್ರ ಬಿಂದುನಲ್ಲೂ ಕೆಲಸ ನನಗೆ ಸಿಕ್ಕಿತ್ತು.
ಹ್ಞೂ ಹ್ಞೂ ಶುರು ಮಾಡಿದೆ. ಹಾಂ.
ಶುರು ಮಾಡಿದೆ. ಅಲ್ಲಿಂದ ವಿದೂಷಕ ಅಂತ ಒಂದು ನಾಟಕ, ಆ ವಿದೂಷಕ ನಾಟಕವನ್ನು ಮಾಡಬೇಕಾದ್ರೆ ನನಗೊಂದು ಪಾತ್ರ ಕೊಟ್ಟರು.
ಓಕೆ. ಹ್ಞೂ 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 ಆಸೆ ಇತ್ತು ನೋಡಿದ ತಕ್ಷಣ ಓ ಪಾಠ ಹೋದಾಗ ಓ
ಅದರಲ್ಲಿ ನನಗೆ ಪುಕ ಪುಕ ಎಲ್ಲರಿಗೂ ಇಷ್ಟು ಡೈಲಾಗ್ ಇದೆ. ಈಗ ಹೊಸದ್ರಲ್ಲಿ ಏನಾಗ್ಬಿಡುತ್ತೆ, ಆಡಬೇಕು ಅನ್ನೋ ಆಸೆ ಇದ್ದರೂ ಕೂಡ ಈ ಸ್ಕೂಲಲ್ಲಿ ಪ್ಯಾರಾಗ್ರಾಫ್ ಓದಬೇಕಲ್ಲ, ಒಪ್ಪಿಸ್ಬೇಕಲ್ಲ, ಆ ಥರ ಒಪ್ಪಿಸ್ಬೇಕಲ್ಲ, ಇದು ಏನು ಮಾಡೋದು, ಇದು ಡೈಲಾಗೇ ಇದೆ ಅಂದರೆ ಚೆನ್ನಾಗಿರೋದಲ್ಲ ಅಂತ ನಾನು ಕಟ್ ಮಾಡಿದ್ರೆ ಡೈಲಾಗೇ ಇಲ್ಲ.
ಏನು ಮಾಡೋದು? ಹ್ಞೂ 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 ಓಹೋ, <laughs> ಬರೀ ಬಟ್ಟೆ ಇತ್ತು, no dialogue.
ಅದು ಮಾಂಟೇಜಲ್ಲಿ ಬರೋ ಸೀನು, ಒಂದು ರಾಜ. Okay, no dialogues, but expression ಬೇಕು, ಆ್ಯಕ್ಟಿಂಗ್ ಬೇಕು.
ಓಕೆ. ಹ್ಞೂ ಬೇಕು ಬೇಕು.
ಡೈಲಾಗ್ ಇಲ್ಲ ಅಂದರೆ ಆ್ಯಕ್ಟಿಂಗ್ ಬೇಕಲ್ಲ.
ಹಾಂ.
ಅದರಲ್ಲಿ ಒಂದು ಆ ರಾಜ ಬಂದು ಹೋಗುವಂಥ ಒಂದು ಸೀನ್ ಸನ್ನಿವೇಶಗಳು, ಅದರಲ್ಲಿ ಗಿಟ್ಟಿಸ್ಕೊಂಡೆ ನಾನು.
ಸೀನ್. ಹ್ಞೂ
ಈ ಏನು ಎಕ್ಸ್ಪ್ರೆಷನ್ ಕೊಡ್ತೀರ್ರಿ ಅಂತ ಗೌರಿ ಮೇಡಮ್ ಆಗಿರ್ಬೋದು, ಎಸ್ ಮೂರ್ತಿಯವರಾಗಿರ್ಬೋದು, ಗೋವಾದತ್ತು ಆಗಿರ್ಬೋದು, ಭಾಳ ಒಳ್ಳೆಯ ಅಪ್ರಿಷಿಯೇಷನ್ ಸಿಕ್ತು.
ಹ್ಞೂ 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 ಅಪ್ರಿಷಿಯೇಷನ್ ಸಿಕ್ತು. ಹ್ಞೂ ಹ್ಞೂ
ಅದರೊಟ್ಟಿಗೆ ನಾನು ಜಯತೀರ್ಥ ನಮ್ಮ ಡೈರೆಕ್ಟ್ರು, ಅವನು ನಾನೆಲ್ಲ ಅದೇ ಒಂದೇ ಬ್ಯಾಚು.
ರಂಗಭೂಮಿ, ಹೌದು. ಓ, ಒಂದೇ ಬ್ಯಾಚ್. ಓಕೆ ಓಕೆ. ಹಾಂ.
ಓಕೆ, ಅವನು ನಾನು ಇನ್ನೊಬ್ಬ ಗಣೇಶ ಅಂತ ತ್ಯಾಗರಾಜ ನಗರದಲ್ಲಿದ್ದ ಅವನು, ಒಳ್ಳೆ ಬರಹಗಾರ ಅವನು.
ಹ್ಞೂ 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 ಹ್ಞೂ
ಅವಾಗಲೇ ಒಳ್ಳೊಳ್ಳೆ ಕಾದಂಬರಿ, ನನಗೆ ನಿಜವಾದ ಕನ್ನಡದ ಕಾದಂಬರಿಗಳನ್ನು ಓದು ಅಂತ ಹೇಳ್ತಿದ್ದೆ ಅವ, ಗಣೇಶ್ ಅಂತ.
ಹ್ಞೂ ಹ್ಞೂ ಹ್ಞೂ
ಅವನು ಮೂಲತಃ ತಮಿಳ್ನವನು, ಬಟ್ ಕನ್ನಡ ಕಾದಂಬರಿಗಳನ್ನು ಹೆಚ್ಚಾಗಿ ಓದ್ತಿದ್ದ.
ಓಕೆ. ಓ, ಓದು ಪುಸ್ತಕ ಪ್ರೀತಿ ತೋರಿಸಿದ್ರು ಅವಾಗ. ಹ್ಞೂ
ಆವಾಗ ನನ್ನ ಕರ್ಕೊಂಡೋಗಿ ಪುಸ್ತಕಗಳನ್ನ ಓದಿಸೋದು, ಚೆನ್ನಾಗಿ ಓದಿಸೋದು.
ಓದು.
ಎಸ್.ಎಲ್. ಭೈರಪ್ಪ ಅವ್ರದ್ದು, ಯಂಡಮೂರಿ ವೀರೇಂದ್ರನಾಥ್ ಅವ್ರದ್ದು, ತ್ರಿವೇಣಿ ಅವ್ರದ್ದು, ಪ್ರತಿಯೊಂದು ಲೈಬ್ರರಿಯವರು ಕೂರಿಸೋದು, ಓದಿಸೋದು.
ಹ್ಞೂ ಓದು. ಓಕೆ.
ಆ ಒಂದು ಸಂಪರ್ಕ ನಂಗೆ ಬೆಳೀತು.
ಬೆಳೀತು. ಹಾಂ ಹಾಂ.
ಆವಾಗ ನಾನು ಜಯತೀರ್ಥ ಮತ್ತು ಗಣೇಶು ಈ ಗಣೇಶ ಫಂಕ್ಷನ್ಗಳಿಗೆಲ್ಲ ನಾಟಕ ಒಪ್ಕೋತಾ ಇದ್ವಿ.
ಹ್ಞೂ ಹ್ಞೂ
ಏನು ಗೆಳೆಯ, 500 ರೂಪಾಯಿ.
ಓಕೆ.
ನಾವಿಲ್ಲಿ 1000 ರೂಪಾಯಿ, 3000 ರೂಪಾಯಿ ಅವಲೇ ಕಳೀತಾ ಇದ್ವಿ.
ಹ್ಞೂ ಖರ್ಚು ಅದು ತಾಲೀಮು.
ಏನು ಖರ್ಚು ದಿನ ನಾಟಕದ ತಾಲೀಮಿಗೆ, ಅದು ಮತ್ತು ಮೇಕಪ್ಪು, ಅದು ಇದು ಎಲ್ಲ.
ಹಾಂ, ಇದು. ಹ್ಞೂ ಹಾಂ.
ಅವ್ರು ಕೊಡ್ತಿದ್ದು ನಮ್ಗೆ 500 ರೂಪಾಯಿ.
ಓಕೆ.
500 ರೂಪಾಯಿಗೆ ರಾತ್ರಿ 2 ಗಂಟೆ 3 ಗಂಟೆ ಮನೆ ಬರ್ತಿದ್ವಿ.
ಹ್ಞೂ
ನಾಟಕಗಳು ಎಲ್ಲೋ ಶೋಗಳು ಮುಗಿಸ್ಕೊಂಡು ಬರ್ತಾಯಿದ್ವಿ.
ಅದೇ ಅದೇ ಹುಚ್ಚು ಪ್ರೀತಿ ಅನ್ನೋದು ಅಷ್ಟೆ.
ಆ ಹುಚ್ಚು ಪ್ರೀತಿಯಿಂದ ಮನೆ ಒಳಗಡೆ ಸೇರಿಸ್ತೀರಾ, ಅಂಗಳದಲ್ಲೇ ಮಲ್ಕೊಳ್ಳೋಂಥ ಪರಿಸ್ಥಿತಿಗಳೆಲ್ಲ ಇತ್ತು.
ಹ್ಞೂ ನೈಟ್ ಬಂದು. ಹಾಂ.
ನಮ್ಮಪ್ಪ ಹೇಳೋನು, ಯಾವನು ಅವನು ಬೋ ನಿನಗೆ ಇಷ್ಟೊತ್ತರೆಗೂ ನಾಟಕ ಮಾಡಿಸೋನು ಏನು ಅಂದ್ಕೊಂಡಿದ್ದೀರಾ ನೀವೆಲ್ಲ, ಎಲ್ಲೋ ಪಾರ್ಟಿಗೆ ಹೋಗಿದ್ದೀರಾ ಅಂತ.
ಹ್ಞೂ <laughs> ನಾಟಕ ಮಾಡಿಸೋನು ಅಂತ. ಹ್ಞೂ ಹ್ಞೂ ಹ್ಞೂ.
ಆಯಿತಾ? ಎಷ್ಟೋ ದಿವಸಗಳು ನನ್ನನ್ನು ಮನೆ ಒಳಗಡೆ ಸೇರಿಸೇ ಇಲ್ಲ ಬ್ರದರ್, ಸೇರಿಸೇ ಇಲ್ಲ.
ಓಕೆ.
ಯಾಕಂದರೆ ನಿಜವಾಗ್ಲೂ ನಾವು ನಾಟಕಗಳನ್ನ ಮಾಡ್ತಾ ಇದ್ದಿದ್ದು. ಆಮೇಲೆ ಅಲ್ಲಿಂದ ನಮಗೆ ಬಸ್ಗಳು ಇರ್ತಿರ್ಲಿಲ್ಲ, ನಡ್ಕೊಂಬರ್ತಿದ್ವಿ.
ನಡ್ಕೊಂಬಂದಿದ್ದು ಎಷ್ಟೋ ರಾತ್ರಿ.
ಎಷ್ಟೋ ದೂರಗಳಿಂದ ನಡ್ಕೊಂಬರ್ತಾಯಿದ್ವಿ ನಾವು.
ಓಕೆ.
ಇವನು ಜಯತೀರ್ಥ ಸೈಕಲ್ ತರೋನು, ಇವನು ಸೈಕಲ್ ತರೋನು, ಗಣೇಶ ಆ ಸೈಕಲಲ್ಲಿ ಬರೋವು ನಾವು.
ನೋಡಿ. ಹ್ಞೂ ಹ್ಞೂ ಹ್ಞೂ.
ಆ ಥರದ. ಆಮೇಲೆ ತೃಪ್ತಿ ಇತ್ತು ಗೆಳೆಯ,
ಅದೇ ಆತ್ಮತೃಪ್ತಿ ಅನ್ನೋದು ಬೇಕು ಮನುಷ್ಯನಿಗೆ.
ಭಾಳ ತೃಪ್ತಿ ಇತ್ತು.
ಹಾಂ.
ಆಮೇಲೆ ನಮ್ಮಲ್ಲಿ ಯಾವುದು ಈಗೋ ಇರಲಿಲ್ಲ, ಈಗೋ ಇರಲಿಲ್ಲ.
ಹಾಂ.
ಒಂದು ದಿವಸ ನಾನು ಅವನ ಪಾತ್ರ ಮಾಡಿದ್ರೆ ಇನ್ನೊಂದು ದಿವಸ ಅವ್ನು ನನ್ನ ಪಾತ್ರ ಮಾಡೋನು, ಚೇಂಜ್ ಮಾಡ್ಕೋತಿದ್ವಿ.
ಹ್ಞೂ
ನಾವು ಹುಡುಗಿ ಪಾತ್ರ ಮಾಡ್ತಿದ್ವಿ.
ಹ್ಞೂ ಹ್ಞೂ ಹ್ಞೂ.
ಸೊ ಪ್ರತಿಯೊಂದು ಪಾತ್ರಗಳನ್ನ ಮಾಡ್ತಾಯಿದ್ವಿ.
ಅದೇ ಅದೇ ಅದೇ. ಹ್ಞೂ.
ಅಲ್ಲಿ ಇನ್ನೂ ನನಗೆ ಸ್ಟೇಜ್ ಫಿಯರ್ ಹೋಗಲಿಕ್ಕೆ ಅವಕಾಶಗಳು ಸಿಕ್ತು.
ಕಾರಣ ಆಯಿತು. ಹ್ಞೂ
ಆ್ಯಂಡ್ ಜನಗಳ ಇಂಟ್ರಾಕ್ಷನ್ಸ್ ತುಂಬ ಹತ್ತಿರದಲ್ಲಿತ್ತು. ಅವರ ನಾಡಿ ಮಿಡಿತ ನನಗೆ ಅರ್ಥ ಆಯಿತು.
ಹ್ಞೂ.
ಯಾವುದಕ್ಕೆ ಪಂಚ್ಗೆ ಇವ್ರು ನಗ್ತಾರೆ ಅನ್ನೋದು ಎದುರುಗಡೆನೇ ನಿಮಗೆ ಅದು ರಿಸಲ್ಟ್ ಗೊತ್ತಾದಾಗ ಆವಾಗ ಎಂಥ ಒಂದು ರೋಮಾಂಚನ ಗೊತ್ತೇ ಅದು.
ರಿಸಲ್ಟ್ ಗೊತ್ತಾಗೋದು, ಸ್ಪಾಟಲ್ಲಿ ಗೊತ್ತಾಗೋದು. ಹ್ಞೂ ಹ್ಞೂ.
ಅದನ್ನು ಆ್ಯಕ್ಟ್ ಮಾಡ್ತಾ ಅದನ್ನು ಎಂಜಾಯ್ ಮಾಡ್ತಾ ಆ್ಯಕ್ಟ್ ಮಾಡೋದಿದೆಯಲ್ಲ, ಅದು ಸುಖನೇ ಬೇರೆ ಗೆಳೆಯ.
ಅನುಭವಿಸೋದಿದೆಯಲ್ಲ, ಹೌದು. ಅಲ್ಲೇ ಅಲ್ಲೇ ನಿಮಗೆ ಅಲ್ಲೇ ಬಹುಮಾನ ಸಿಕ್ಕಿಬಿಡೋದು ಅಲ್ವಾ?
ಹಾಂ.
ವೇಟ್ ಲಾಸ್ ಸಲುವಾಗಿ ನಾನು ಭಾಳ ಜನ ಕೇಳಿದ್ರು. ಫಸ್ಟ್ ನಾನು ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದೆ. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.